ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಮಧುವನವನ್ನು ಕುರಿತು ಶತ್ರುಘ್ನನ ಪ್ರಯಾಣವೆಂಬ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಾಗಿ ಶತ್ರುಘ್ನನು ಭರತನನ್ನು ಅತಿಕ್ರಮಿಸಿ ಭರತ ಲಕ್ಷ್ಮಣರು ಈಗಾಗಲೇ ರಾಮಸೇವೆಯಲ್ಲಿ ಕೃತಕೃತ್ಯರಾಗಿದ್ದಾರೆಂದು ತನಗೊಂದು ಅವಕಾಶವನ್ನು ಕೊಡಬೇಕೆಂದು ಕೇಳಿಕೊಂಡಾಗ ಶ್ರೀರಾಮನು ಲವಣಾಸುರನ ಜಾಗದಲ್ಲಿ ಶತ್ರುಘ್ನನನ್ನೇ ಆ ಮಧುಪುರಿಗೆ ರಾಜನಾಗಿ ಅಭಿಷೇಕಿಸಿ ನಂತರದಲ್ಲಿ ಆ ಲವಣಾಸುರನು ಶೂಲವನ್ನು ಮನೆಯಲ್ಲಿ ಬಿಟ್ಟು ಹೊರಗಡೆ ಆಹಾರಾರ್ಥವಾಗಿ ತಿರುಗುತ್ತಿದ್ದಾಗ ಆತನ ಪುರವನ್ನು ಆಕ್ರಮಿಸಿ ಬಾಗಿಲಿಗೆ ಅಡ್ಡಗಟ್ಟಿ ಆತನು ಶೂಲವನ್ನು ತರಲು ಬಿಡದೆ ಆತ ಶೂಲರಹಿತನಾಗಿದ್ದಾಗ ಸಂಹಾರ ಮಾಡುವಂತೆ ಆತನಿಗೆ ತಂತ್ರವನ್ನು ತಿಳಿಸಿ ಆ ಲವಣಾಸುರ ಸಂಹಾರಕ್ಕಾಗಿ ಶತ್ರುಘ್ನನನ್ನು ಕಳಿಸುತ್ತಿರುವನು. ಶ್ರೀರಾಮನು ಶತ್ರುಘ್ನನನ್ನು ಕುರಿತು, ಶತ್ರುಘ್ನ, ನಾಲ್ಕು ಸಾವಿರ ಕುದುರೆಗಳು, ಎರಡು ಸಾವಿರ ರಥಗಳು, ನೂರು ಆನೆಗಳು, ಸೇನೆಯು, ಅವುಗಳಿಗೆ ಆಹಾರಾದಿಯಾಗಿ ಒದಗಿಸುವವರು, ತಾಳಮೇಳದವರು ನಿನ್ನ ಸಹಾಯಾರ್ಥವಾಗಿ ಮುಂದೆ ನಡೆಯಲಿ. ಈ ದಂಡಿನ ವೆಚ್ಚಕ್ಕಾಗಿ ಚಿನ್ನದ ನಾಣ್ಯಗಳನ್ನು ಅಸಂಖ್ಯಾತವಾಗಿ ತೆಗೆದುಕೋ. ವಾಹನ ಸಮೇತನಾಗಿ ಸಂತುಷ್ಟ ಪುಷ್ಟರಾದವರನ್ನು ಮರ್ಯಾದೆಯಿಂದ ಕರೆದುಕೊಂಡು ಹೋಗು. ಕಷ್ಟ ಕಾಲದಲ್ಲಿ ಸಂತುಷ್ಟರಾದ ಭೃತ್ಯರಲ್ಲದೆ ದ್ರವ್ಯವು ಬಂಧುಗಳು ಮಿತ್ರರು ನೆರವಾಗಲಾರರು. ಆದ ಕಾರಣ ಹೃಷ್ಟಪುಷ್ಟರಾದ ಸೈನಿಕರಿಂದ ಸಮೇತನಾಗಿ ಹೋಗಿ ಅವರನ್ನು ದೂರದಲ್ಲಿ ನಿಲ್ಲಿಸಿ ನೀನೊಬ್ಬನೇ ಧನುಷ್ಪಾಣಿಯಾಗಿ ಆ ವನದಲ್ಲಿರುವ ಮಧುಪುರ ಆ ವನದಲ್ಲಿರುವ ಮಧುಪುರಿಯನ್ನು ಪ್ರವೇಶಿಸು. ಯುದ್ಧಾಕಾಂಕ್ಷಿಯಾಗಿ ಬಂದ ನಿನ್ನನ್ನು ಲವಣಾಸುರನು ಅರಿಯದಿರುವ ಹಾಗೆ ಹೋದರೆ ಆತನಿಗೆ ಮೃತ್ಯುವು ಸಂಭವಿಸುವುದು. ಗ್ರೀಷ್ಮ ಋತುವಿನ ಕಡೆಯಲ್ಲಿ ವರ್ಷಾಕಾಲವು ಪ್ರಾಪ್ತವಾಗುವಾಗ ಅವನು ವಧ್ಯನಾಗುವನು. ಆ ಸಮಯದಲ್ಲಿ ನೀನು ಆತನನ್ನು ನಿಗ್ರಹಿಸು. ನಿನ್ನ ಸೇನೆಯು ಮಹರ್ಷಿಗಳ ಸಮೇತವಾಗಿ ಮುಂದೆ ಹೋಗಿ ಗ್ರೀಷ್ಮಕಾಲವಿರುವಾಗಲೇ ಗಂಗೆಯನ್ನು ದಾಟಲಿ. ಆಚೆಯ ತಡಿಯಲ್ಲಿ ಸಕಲ ಬಲವನ್ನು ನಿಲ್ಲಿಸಿ ನೀನು ಮಾತ್ರ ಧನುಷ್ಪಾಣಿಯಾಗಿ ಮಧುಪುರಿಗೆ ಹೋಗು ಎಂದು ನುಡಿದನು. ಆ ಮಾತನ್ನು ಕೇಳಿ ಶತ್ರುಘ್ನನು ಸಕಲ ಬಲ ಸಮೇತನಾಗಿ ಸೇನಾಪತಿಗಳಿಗೆ ಸೇನಾಪತಿಗಳಿಗೆ ಪಾಳೆಯವು ನಿಲ್ಲುವ ಸ್ಥಳಗಳನ್ನು ತಿಳಿಸಿ ದಾರಿಯಲ್ಲಿ ವಿರೋಧವಿಲ್ಲದೆಯೂ ಒಬ್ಬರನ್ನು ಬಾಧೆ ಪಡಿಸದೆಯೂ ನಡೆಯುವ ಪ್ರಕಾರದಲ್ಲಿ ಕಟ್ಟು ಮಾಡಿ ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿ ಮೊದಲಾದವರಿಗೆ ನಮಸ್ಕಾರವನ್ನು ಮಾಡಿದನು.
ಆಮೇಲೆ ಶ್ರೀರಾಮನಿಗೆ ಪ್ರದಕ್ಷಿಣ ನಮಸ್ಕಾರ ಮಾಡಿ ಆತನ ಅಪ್ಪಣೆಯನ್ನು ಪಡೆದು ಭರತ ಲಕ್ಷ್ಮಣರಿಗೆ ನಮಸ್ಕರಿಸಿ ಅಂಜಲಿ ಹಸ್ತನಾಗಿ ಪುರೋಹಿತರಾದ ವಸಿಷ್ಠರಿಗೆ ಪ್ರದಕ್ಷಿಣ ನಮಸ್ಕಾರ ಮಾಡಿ ಸೇನೆಯನ್ನು ಮಧುಪುರಿಗೆ ಕಳುಹಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.